ಮಾನ್ವಿ ಸಮಾಜ ಕಲ್ಯಾಣ ಅಧಿಕಾರಿ ನಟರಾಜ ವಿರುದ್ಧ ದೂರು ಸಲ್ಲಿಕೆ, ದಲಿತ ಮುಖಂಡರ ಆರೋಪ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಪ್ರಭಾರಿ ಅಧಿಕಾರಿ ನಟರಾಜ ವಿರುದ್ಧ ದಲಿತ ಮುಖಂಡ ಹೊಳೆಯಪ್ಪ ಉಟಕನೂರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನಟರಾಜ ಕಚೇರಿಗೆ ಸರಿಯಾಗಿ ಹಾಜರಾಗದೆ ಮನೆಯಿಂದ ಬರುತ್ತಿದ್ದಾರೆ, ಸರ್ಕಾರಿ ಕಾರನ್ನ ಖಾಸಗಿ ಕೆಲಸಗಳಿಗೆ ಬಳಸುತ್ತಿದ್ದಾರೆ, ಇದು ಇದು ಸ್ಪಷ್ಟ ದುರುಪಯೋಗ ಎಂದು ಆರೋಪಿಸಿದರು. ಉಪನಿರ್ದೇಶಕಿ ಸಿಂಧು ಮೇಡಂ ನಟರಾಜ ವಿರುದ್ಧ ಕ್ರಮ ಕೈಗೊಳ್ಳದೆ ಮೌನ ವರಿಸು ಉಪನಿರ್ದೇಶಕಿ ಸಿಂಧು ಮೇಡಂ ನಟರಾಜನ ವಿರುದ್ಧ ಕ್ರಮ ಕೈಗೊಳ್ಳದೆ ಮೌನ ವಹಿಸಿರುವುದು ಪ್ರಶ್ನಾರ್ಹ ಎಂದು ಟೀಕಿಸಿದರು. ಹೊಳೆಯಪ್ಪ ಅವರು ನಾಗರಾಜನ ಎತ್ತಂಗಡಿ ಬೇಡಿಕೊಂಡಿದ್ರು. ಸರ್ಕಾರದಿಂದ ತಕ್ಷಣ ತನಿಖೆಯನ್ನ ನಡೆಸುವಂತೆ ಆಗ್ರಹಿಸಿದರು.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮರಿಸ್ವಾಮಿ ಅಂತೇಳಿ, ಅಮರಾವತಿ ರೀ.
ಹಾಂ ಸರ್, ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಏನಿಲ್ಲ ರೀ, ಮಸ್ಗಿಲಿಂದ ಬರ್ತಾನೆ ರೀ, ಒಂದಿನ ಬರ್ತಾನೆ, ಒಂದಿನ ಬರೋದಿಲ್ಲ.
ಹ್ಞೂ.
ಎರಡು ಗಂಟೆಗೆ ಬರ್ತಾನೆ, ಮೂರು ಗಂಟೆಗೆ ಬರ್ತಾನೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆಮೇಲೆ ಸಮಸ್ಯೆ ಆಗ್ಯದ ಇಲ್ಲಿ, ಹಾಸ್ಟ್ಲಿ ಸಮಸ್ಯೆ, ಬರೀ ಲೂಟಿ.
ಬರೀ ಲೂಟಿ.
ಯಾರು ಸರ್?
ನಟರಾಜ್.
ಅಲ್ಲ ಸರ್, ಏನು ಸಮಸ್ಯೆ ಏನಾಗಿದೆ ಸರ್ ಹಾಸ್ಟ್ಲುಗಳಲ್ಲಿ?
ಬರೀ ಹಾಸ್ಟ್ಲುಗಳಲ್ಲಿ ಏನು ಕುಂದು ಕೊರತೆ ಏನಿಲ್ಲ, ಅಲ್ಲಿ ಫುಡ್
ಹ್ಞೂ
ಫುಡ್
ಇಲ್ಲ, ಆಮೇಲೆ ಶೌಚಾಲಯ ಸಹಕಾರ ಇಲ್ಲ, ಆಮೇಲೆ ನಾವು ಹೋದಾಗ ಆಫೀಸಲ್ಲಿ ಸಿಗೋದಿಲ್ಲ,
ಹ್ಞೂ ಹ್ಞೂ
ನೀರಿಲ್ಲ.
ಯಾಕೆ ಸರ್?
ನೀರಿಲ್ಲ ಕುಡಿಯೋಕೆ.
ಅಲ್ಲ ಸರ್, ಓಕೆ, ಸಿಗೋದಲ್ಲ ಅಂದ ಮತ್ತೆ ಎಲ್ಲಿ ಹೋಗ್ತಾರೆ ಸರ್ ಅವರು?
ಅವರು ಮಸಿಗೆ ಗೊತ್ತಾರ್ರಿ, ಅವರಿಗೆ ಕಾನೂನು ಐತೇನ್ರಿ?
ಹಾಂ, ಅಲ್ಲಿ ಯಾಕೆ ಹೋಗ್ತಾರೆ? ಹಾಂ
ಅವರು ಮಸಿಗಿಲ್ಲಿಂದ ಕಾರ್ ತಗೊಂಬರಕ್ಕೆ ಕಾನೂನು ಐತೆ?
ಮಸ್ಕಿಗೆ ಹೋಗಲ್ಲ. ಅವ್ರು ಇಲ್ಲೇ ಇರ್ಬೇಕಾ ಏನು ಅಲ್ಲಿ
ಹಾಂ.
ಇಲ್ಲೇ ಮನೆ ಮಾಡ್ಬೇಕಾ ಏನು?
ತಿರುಗಾಡ್ಕೊಂತ ಇರ್ಬೇಕು?
ಅವರು ತಿರ್ಗಾಡ್ಕೊಂತಿರಕ ಏನು ಮೇಡಮ್ ಕುಮ್ಮಕ್ಕು ಕೊಡಕತ್ತೇಳ ಅಂತ ನಾವು ಅಂತೀವಿ ರೀ.
ಯಾರು ಸರ್?
ಮಧ್ಯಾಹ್ನ ಒಂದು ಗಂಟೆಗೆ ಬರ್ತಾನೆ.
ಹ್ಞೂ.
ಹಾಂ, ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆ ಬರ್ತಾನೆ.
ಅಲ್ಲ ಸರ್, ಇಷ್ಟೊಂದು ಇದಾದ ಮೇಲೆ ಮತ್ತೆ ಜನರಿಗೆ ಸಿಗದ
ಮತ್ತು ನಾವು ಅಂದಂದ್ರೆಗಿನ ಆಫೀಸಿಗೆ ಎದಕ್ಕೆ ಬರ್ತಾರೆ ದಿವಸ ಅಂತ ಕೇಳ್ತಾನೆ ನಟರಾಜ್ ಅವರು.
ಯಾರಂತಾರೆ? ಯಾರು? ಅಲ್ಲ ಸರ್, ನೀವು ಸಮಾಜ ಕಲ್ಯಾಣ ಇಲಾಖೆ ಇಲಾಖೆ ಅಂದ್ಮೇಲೆ ವಿಚಾರ ಮಾಡಕ್ಕೆ ಹೋಗ್ತಾರೆ, ನಿಮ್ಮನ್ನ ಕೇಳಕ್ಕೆ ಅವ್ರು ಯಾರು?
ಹ್ಞೂ, ದಿವಸ ಯಾಕೆ ಬರ್ತಾರೆ ಅಂತ ಕೇಳ್ತಾನೆ.
ಯಾರು?
ಆಟೆ ಸಮಸ್ಯೆ ಹೇಳಕ್ಕೆ ಹೋದರೆ.
ಹಾಸ್ಟ್ಲಿ ಸಮಸ್ಯೆ ಯಾವ್ದನ್ನ ಹೇಳಕ್ಕೆ ಹೋದರೆ
ದಿವಸ ಇಲ್ಲಿಗೆ ನಮ್ಮ
ಹ್ಞೂ.
ದಿವಸ ಎದಕ್ಕೆ ಬರ್ತಾರೆ ನೀವು ಆಫೀಸಿಗೆ ಹೇಳ್ಬಾರ್ದಂತ.
ಅಂದ್ರೆ ನೀವು ಹೇಳುವ ಸಮಸ್ಯೆ ಹೇಳ್ಬಾರ್ದಂತ, ಅಂದ್ರೆ ಮುಚ್ಚಿಡ್ಬೇಕಂತ.
ನಾವು ಹೇಳೋದು.